ಹಕ್ಕುಪತ್ರಕ್ಕಾಗಿ ದಲಿತ ಕುಟುಂಬಗಳಿಂದ ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ಮನವಿ. ಮುಂಡರಗಿ ಪಟ್ಟಣದ ಪುರಸಭೆ ವಾರ್ಡ್ ನಂಬರ್ 12ರ ಶಿರೋಳದಲ್ಲಿ ಹಲವು ವರ್ಷಗಳಿಂದ ದಲಿತ ಜನಾಂಗದ ಕುಟುಂಬಗಳು ವಾಸವಾಗಿದ್ದು, ಹಲವು ವರ್ಷಗಳಿಂದ ಗಾವಠಾಣ ಜಾಗದಲ್ಲಿ ಬದುಕು ನೂಕುತ್ತಿದ್ದಾರೆ. ಆದರೆ ಇದುವರೆಗೂ ಅವರು ವಾಸಿಸುವ ಸ್ಥಳಗಳಿಗೆ ಯಾವುದೇ ರೀತಿಯ ಹಕ್ಕುಪತ್ರವನ್ನ ನೀಡಿರುವುದಿಲ್ಲ. 3-4 ದಶಕಗಳಿಂದ ವಾಸವಾಗಿದ್ದರೂ ಸರಿಯಾದ ರೀತಿಯಲ್ಲಿ ಸರ್ವೆ ಮಾಡದೆ ಅಧಿಕಾರಿಗಳು ಬಡವರಿಗೆ ನೋಟಿಸ್ ನೀಡುತ್ತಲೇ ಬಂದಿದ್ದಾರೆ. ದಯವಿಟ್ಟು ಈಗಲಾದರೂ ನಾವು ವಾಸಿಸುವ ಪ್ರದೇಶಗಳಿಗೆ ಹಕ್ಕುಪತ್ರ ಉತ್ತಾರವನ್ನ ನೀಡಿ ನಮ್ಮ ಬದುಕಿಗೆ ಬೆಳಕಾಗಬೇಕು ಎಂದು ಹಾಗೂ ಪುರಸಭೆ ಬಾಡಿ ಮೀಟಿಂಗ್ನಲ್ಲಿ ಮೊದಲು ಈ ವಿಷಯವನ್ನ ಚರ್ಚಿಸಿ ಸರ್ಕಾರಿ ಸೌಲಭ್ಯಗಳನ್ನು ಅನುಕೂಲಿಸಬೇಕು ಎಂದು ನೊಂದ ಕುಟುಂಬಗಳ ಆಗ್ರಹಿಸಿ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪುರಸಭಾ ಸದಸ್ಯರಾದ ಸಂತೋಷ್ ಹಿರೇಮನಿ ಮನವಿ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದುರ್ಗಪ್ಪ ಹೊಸ್ಮನಿ, ಮಹಾಂತೇಶ ಕಡೆಮನಿ, ಬಸವರಾಜ ಹಡಗಲಿ, ಗವಿಸಿದ್ದಪ್ಪ ಹರಿಜನ್, ಮಂಜಪ್ಪ ಹರಿಜನ್, ದುರ್ಗವ್ವ ನಾಗರಾಜ್, ಶಿವಪ್ಪ ಹನುಮಂತ್, ಬಸವರಾಜ ಹರಿಜನ್, ಕನಕರಾಯ ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಸುಮಾರು ವರ್ಷಗಳಿಂದ ಗೌಂಟನ್ ಜಾಗ ಅಲ್ಲಿ ಇರುವುದರಿಂದ ತಾವು ಮುಂದಿನ ಆಡಳಿತ ಕಮಿಟಿಗೆ ಶಿಫಾರಸು ಮಾಡುವ ಮುಖಾಂತರ ತಾವು ಬಡ ಜನರಿಗೆ ಅನುಕೂಲ ಮಾಡಬೇಕು. ಅದರಲ್ಲಿ ಪರಿಶಿಷ್ಟ ಜಾತಿ ಇರ್ತಕ್ಕಂತಹ ಜನಾಂಗ ಅಲ್ಲಿ ವಾಸಿಸಿದ್ರಿಂದ ಇವತ್ತು ತಾವು ಕೂಡ ಮಾನ್ಯ ಅನುಭವಸ್ಥರಾಗಿದ್ರಿ ಮುಖ್ಯಾಧಿಕಾರಿಗಳು, ತಾವು ಇದರ ಬಗ್ಗೆ ಈಗಾಗಲೇ ಅರಿತುಕೊಂಡಿದ್ದೀರಿ ಅಂತಂದು ನಾನು ಭಾವಿಸಿಕೊಳ್ತಿದ್ದೇನೆ. ಅದರ ಜೊತೆಗೆ ನಮ್ಮ 12ನೇ ವಾರ್ಡಿನ ಎಲ್ಲ ದಲಿತ ಕಾಲೋನಿಯ ಜನರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಸುಮಾರು 3-4 ತಲೆಮಾರುಗಳು ಇಲ್ಲಿ ನಶಿಸಿದ್ರು ಕೂಡ ಇವತ್ತಿಗೆ ಅವ್ರಿಗೆ ಉತ್ತರ ಇಲ್ಲ. ಇವತ್ತು ನಾವು ಯಾವ ಸ್ಥಿತಿಯಾಗಿದ್ದೀವಿ ಅಂದ್ರೆ, ಇವತ್ತು ಸ್ವಾತಂತ್ರ್ಯ ದೊರಕಿದ್ರು ಕೂಡ ಇವತ್ತು ನಮಗೆ ಯಾವುದೇ ಸೌಲಭ್ಯದಿಂದ ನಾವು ವಂಚಿತರಾಗಿವಿ ಸರ್ಕಾರದಿಂದ. ಇದಕ್ಕೆ ನೇರ ಹೊಣೆಗಾರ ಅಂದ್ರೆ ಪುರಸಭೆಯವರ. ಯಾಕಂದ್ರೆ ಅಲ್ಲಿ ಸರ್ವೆ ಇಲ್ಲ. SC ಕಾಲೋನಿಯಲ್ಲಿ ಇರ್ತಕ್ಕಂಥ ಕೆಲವಷ್ಟು ಸೌಲಭ್ಯಗಳಿಂದ ವಂಚಿತರಾಗ್ಯಾರ. ಅದನ್ನು ತಾವು ಮುಂದಾಳತ್ವ ವಹಿಸಿ ಅವ್ರಿಗೆ ನ್ಯಾಯ ಒದಗಿಸ್ಕೊಳ್ಬೇಕಂತಂದು ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ತಾವು ಕೂಡ ಉತ್ಸಾಹಕರಾಗಿದ್ದೀರಿ. ನಿಮಗೆ ನಾವು ನಮ್ಮ ಅಧ್ಯಕ್ಷರಾಯ್ತು, ನಮ್ಮ ಅಂಗಲವರಾಯ್ತು, ನಮ್ಮ ಇತರ ಎಲ್ಲ ಸದಸ್ಯರು ತಮ್ಗೆ ಬೆನ್ನೆಲುಬಾಗಿ ನಿಲ್ಲುತ್ತೀವಿ. ಅದು ಒಂದು ठರಾವ್ ಮಾಡ್ರಿ, ठರಾವ್ ಮಾಡಿ ಇದರಲ್ಲಿ ಹಾಕಿಕೊಳ್ರಿ ಅಂತಂದು ನಾವು ಈ ಮೂಲಕ ಎಲ್ಲ ನಮ್ಮ ಯುವ ಮಿತ್ರರಲ್ಲಿ ಮತ್ತು ತಮ್ಮ ಅಧಿಕಾರ ಅವಧಿಯಲ್ಲಿ ಅದನ್ನು ಬೇಡಿಕೆಯನ್ನು ಈಡೇರಿಸುವಂತಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಆಡಳಿತ ಮಂಡಳಿಯವರು ಈ ಒಂದು ठರಾವ್ ಮುಖಾಂತರ ಈ ಒಂದು ದಲಿತ ಕಾಲೋನಿಯ ಜನಾಂಗದವರಿಗೆ ಉತ್ತರ ಒದಗಿಸ್ಬೇಕಂತಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ಅದರ ಜೊತೆಗೆ ठರಾವ್ ಪಾಸ್ ಮಾಡಿ ಬಹುಬೇಗನೆ ಶೀಘ್ರದಲ್ಲಿ ಅವ್ರಿಗೆ ಉತ್ತಾರವನ್ನು ತಾವು ಕೊಡುವ ಮುಖಾಂತರ ಸರ್ಕಾರಿ ಸೌಲಭ್ಯದಿಂದ ನಮ್ಮನ್ನು ವಂಚಿತರನ್ನಾಗಿ ಮಾಡದೆ ತಾವು ಕೊಡಿಸ್ಬೇಕಂತಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ
ಮನವಿ ಪತ್ರ ನೀಡುವ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ನಮ್ಮ ಪುರಸಭೆಯ ಗೌರವಾನ್ವಿತ ಸದಸ್ಯರೇ ಹಾಗೂ ಶಿರೋಳ ಗ್ರಾಮದ ಎಲ್ಲ ನಾಗರಿಕ ಬಂಧುಗಳೇ, ಈಗ ನಾನು ಬಂದಾಗಿಂದ ಇದು ಒಂದು ಇಶ್ಯೂ ಹತ್ತಾರು ಬಾರಿ ನನ್ನ ಗಮನಕ್ಕೆ ಬಂದಿದೆ. ಇದು ಸುಮಾರು 60-70 ವರ್ಷಗಳಿಂದ ಅಲ್ಲಿ ಶಿರೋಳ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮ ಠಾಣಾ ಜಾಗದಲ್ಲಿ ಸುಮಾರು 15-20 ಕುಟುಂಬಗಳು ಸುಮಾರು 60-70 ವರ್ಷಗಳಿಂದ ಅಲ್ಲಿ ಜೀವಿಸ್ಕೊಂತ ಬಂದಾರ. ಮತ್ತು ಅಲ್ಲಿ ಯಾವುದೇ ರೀತಿ ಅವರಿಗೆ ಒಂದು ಆಸ್ತಿಯ ಸೌಲಭ್ಯ ಇರ್ಲಾರ್ದಕ್ಕೆ ಮತ್ತು ಅವ್ರಿಗೆ ಯಾವುದೇ ರೀತಿ ಒಂದು ಪುರಸಭೆಯ ಉತ್ತಾರ ಇರ್ಲಾರ್ದಕ್ಕೆ ಅವರು ಸರ್ಕಾರದ ಸೌಲಭ್ಯಗಳನ್ನು ಪಡೆಯೋಕೆ ಹಾಗೂ ಇತರೆ ಬ್ಯಾಂಕ್ ಲೋನ್ ವಗೇರೆ ಅಂತ ಮಾಡ್ಕೊಳ್ಳೋಕೆ ಅಲ್ಲಿ ಯಾವುದೇ ರೀತಿ ದಾಖಲಾತಿ ಅವ್ರಿಗೆ ಲಭ್ಯ ಆಗ್ತಾಯಿಲ್ಲ. ಈ ಒಂದು ಸಮಸ್ಯೆನ ಅವ್ರು ನಾನು ಬಂದಾಗಿಂದ ನನ್ನ ಗಮನಕ್ಕೆ ತಂದ್ಕೊಂತ ಇದ್ದರು. ನಾನು ಅವ್ರಿಗೆಲ್ಲ ಹೇಳ್ಕೊಂತ ಇದ್ದೆ, ಇಷ್ಟು ನಮ್ಮ ಆಡಳಿತ ಮಂಡಳಿ ಬರ್ತೈತಿ, ಆಡಳಿತ ಮಂಡಳಿ ಬಂದ ಮೇಲೆ ಇದನ್ನು ಒಂದು ಫಸ್ಟ್ ಮೀಟಿಂಗ್ನಾಗನೇ ವಿಷಯನ ಇಟ್ಕೊಂಡು ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಕೊಡೋಂಥ ಕಾರ್ಯಕ್ರಮನ ಮಾಡ್ತೀವಿ ಅಂತ ಹೇಳಿದ್ವಿ ನಾವು. ಅದೇ ರೀತಿ ಇವತ್ತು ಅವ್ರು ನಮ್ಗೆ ಮನವಿ ಕೊಟ್ರೆ, ಅಧ್ಯಕ್ಷರು ಒಂದು ಐತಿರ ಮನವಿ, ಅಧ್ಯಕ್ಷರು ಬಂದಾಗ ಅಧ್ಯಕ್ಷರು ಸಪ್ರೇಟ್ ಕೊಡಿರಿ, ಅದು ನಮ್ಮ ಮನವಿ. ಮತ್ತು ಕೌನ್ಸಿಲ್ ಗಮನಕ್ಕೆ ಅಧ್ಯಕ್ಷರ ಗಮನಕ್ಕೆ ತೊಗೊಂಬಂದು ಪ್ರಥಮ ಸಭೆಯಲ್ಲಿ ಈ ಒಂದು ವಿಷಯ ಇಟ್ಕೊಂಡು ಇದು ಕಾನೂನಾತ್ಮಕವಾಗಿ ಏನೇನು ಮಾಡೋ ಸಾಧ್ಯತೆ ಇದೆ ಅನ್ನೋದನ್ನು ಪುರಸಭೆಯಿಂದ ತಮಗೆ ಅವಶ್ಯಕವಾಗಿ ನಾವು ನ್ಯಾಯ ಕೊಡುವಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೇವೆ ಅಂತೇಳಿ ಈ ಮೂಲಕ ತಮ್ಮ ಭರವಸೆ.